ಸಾಂಪ್ರದಾಯಿಕ ಶೈಲಿಯಲ್ಲಿ ಕೈಮಗ್ಗದ ಸೀರೆಗಳನ್ನು ಉಟ್ಟು ಪ್ರದರ್ಶಿಸುವ ಸೌಂದರ್ಯ ಸ್ಪರ್ಧೆ ಉಡುಪಿಯ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ನಡೆದಿದೆ. ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ 2025ರ ಅಂಗವಾಗಿ ಉಡುಪಿ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ, ಉಡುಪಿ ಜಿಲ್ಲಾ ಬಿಜೆಪಿ ನೇಕಾರ ಪ್ರಕೋಷ್ಠ ಮತ್ತು ಪದ್ಮಶಾಲಿ ನೇಕಾರ ಪ್ರತಿಷ್ಠಾನ ಉಡುಪಿ ಇವರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಇನ್ನು ಸೌಂದರ್ಯ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದ ಪರ್ಯಾಯ ಪುತ್ತಿಗೆ ಮಠಾಧೀಶ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಉತ್ತಮ ವಸ್ತ್ರ ಮನುಷ್ಯನಿಗೆ ಗೌರವ ತಂದುಕೊಡುತ್ತದೆ. ಆದುದರಿಂದ ನೇಕಾರರ ಸೇವೆ ಸಮಾಜದ ಅತಿ ದೊಡ್ಡ ಸೇವೆ. ಆ ನಿಟ್ಟಿನಲ್ಲಿ ಕೈಮಗ್ಗದ ಉದ್ದಿಮೆಯು ಪುನರುಜ್ಜೀವನ ಆಗಬೇಕು, ಅದಕ್ಕೆ ಪ್ರೇರಣೆ ಹಾಗೂ ಪ್ರೋತ್ಸಾಹ ಅಗತ್ಯವಾಗಿದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ ಸುವರ್ಣ, ಉಡುಪಿ ಜಿಲ್ಲಾ ಬಿಜೆಪಿ ನೇಕಾರ ಪ್ರಕೋಷ್ಠದ ಸಂಚಾಲಕ ಅಶೋಕ್ ಶೆಟ್ಟಿಗಾರ್, ಪ್ರಮುಖರಾದ ದಿಲ್ಲೇಶ್ ಶೆಟ್ಟಿ ಉಪಸ್ಥಿತರಿದ್ದರು.
ನೇಕಾರರ ದಿನಾಚರಣೆ ಕೃಷ್ಣನ ಸನ್ನಿಧಾನದಲ್ಲಿ ಇವತ್ತು ನಡೀತಾ ಇರುವುದು ಬಹಳ ಸಂತೋಷವಾದದ್ದು. ಕೃಷ್ಣ ಅವನು ನೇತಾರ, ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳಿ, ಆದ್ದರಿಂದ ಜಗತ್ತಿನ ನೇತಾರನ ಸನ್ನಿಧಾನದಲ್ಲಿ ನೇಕಾರರು ಅವರು ಕೂಡ ಸಮಾಜದ ನೇತಾರರಾಗಿದ್ದಾರೆ. ಅಂತಹ ಒಂದು ನೇಕಾರರ ಸಂಘದ ಈ ಒಂದು ಅವರ ದಿನಾಚರಣೆ ಇವತ್ತು ಒಂದು ಸಂದಿಗ್ಧತೆ ಬಂದಾಗ ವರುಣ ಸಮುದ್ರ ರಾಜ ಲಕ್ಷ್ಮಿಯನ್ನು ನಾರಾಯಣನಿಗೆ ಕೊಟ್ಟು ಬಿಟ್ಟಂತೆ. ಯಾಕೆಂದರೆ ಅವನು ಪೀತಾಂಬರಧಾರಿಯಾಗಿ ಚೆನ್ನಾಗಿ ಅವನು ಕಂಗೊಳಿಸ್ತಾ ಇದ್ದ, ಅದಕ್ಕೆ ಲಕ್ಷ್ಮಿಯನ್ನು ನಾರಾಯಣನಿಗೆ ಕೊಟ್ಟ. ರುದ್ರದೇವರು ಬರೇ ಚರ್ಮವನ್ನು ಹುಟ್ಕೊಂಡು ಬಂದಿದ್ದರು, ಅದಕ್ಕೆ ಅವರನ್ನು ವಿಷ ಕೊಟ್ಟು ಬಿಟ್ಟರು. ಸಮುದ್ರದಲ್ಲಿ ಬಂದಂಥ ವಿಷವನ್ನು ರುದ್ರನಿಗೆ, ಯಾಕೆಂದರೆ ಅವನ ಬಟ್ಟೆ ಚೆನ್ನಾಗಿಲ್ಲ ಅಂತ. ಲಕ್ಷ್ಮಿಯನ್ನು ನಾರಾಯಣನಿಗೆ, ಯಾಕೆಂದರೆ ಪೀತಾಂಬರಧಾರಿ. ಹೀಗೆ ವಸ್ತ್ರ ಎಂಬುದು ಮನುಷ್ಯನಿಗೆ ಗೌರವವನ್ನು ಕೊಡಿಸ್ತಕ್ಕಂತಹ ಒಂದು ದೊಡ್ಡ ಒಂದು ಸಾಧನ. ಅಂತಹ ಒಂದು ವಸ್ತ್ರವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಒದಗಿಸ್ತಕ್ಕಂತಹ ನೇಕಾರರು ಅವರು ಬಹಳ ಒಂದು ಪ್ರಮುಖ ಸಮಾಜದ ಒಂದು.